ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನೋಡ್ರಿ ಸ್ನೇಹಿತರೆ, ನಾವಂತೂ ಆರಾಮಾಗಿದ್ದೀವಿ. ಸಾಯಂಕಾಲ ಟೈಮ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ, ರೆಡಿಯಾಗಿ ಬಂದೇನಿ. ತಂಗಿನ ಕರ್ಕೊಂಡು ಬಂದೇನಿ. ಡ್ಯೂಟಿಯಿಂದ ಈಗ ಬಂದ್ಲಕ್ಕಿ, ಬಂದು ಗುಟ್ಲೇನ ಆಕಿನೂ ಕರ್ಕೊಂಡು ಬಂದೇನಿ. ಮನೆಗೆ ಹೋಗಕ್ಕೂ ಬಿಟ್ಟಿಲ್ಲ ಆಕಿನ. ಮತ್ತು ಕಾವೇರಿನೂ ಇಲ್ಲೇ ಸಿಕ್ಕಳ, ಆಕಿಗೂ ಡ್ಯೂಟಿಗೆ ಹೋಗೋಯಿಂದ ಮನೆಗೆ ಹೋಗಕ್ಕೆ ಬಿಟ್ಟಿಲ್ಲ, ಆಕಿನೂ ಇಲ್ಲೇ ಪಿಕ್ ಮಾಡ್ಕೊಂಡೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಫ್ರಿಜ್ ನೋಡ್ಕೊಂಡು ಬರೋಣ ಅಂಥೇಳಿ. ಯಾಕಂದ್ರೆ ಫ್ರಿಜ್ ಎಷ್ಟು ಇಂಪಾರ್ಟೆಂಟ್ ಆಗೈತೆ ಗೊತ್ತಾಗೈತಲ್ಲ, ಸ್ವಲ್ಪ ನೋಡ್ಕೊಂಡು ಬರೋಣ, ನಮ್ಮ ಅನುಕೂಲಿಗೆ ಏನಾರು ಆಕೈತನ ಅಂಥೇಳಿ ಹೊಂಟೀವಿ. ನೋಡೋಣ ದೇವ್ರ ದಯೆ ಏನೇನು ಹಸ್ತೈತಿ ಅಂತೇಳಿ ಹೋಗಿ ಬರೋಣ ಬರ್ರಿ. ಏನೇನು ರೇಟ್ಸ್ ಅದಾವು, ಹೆಂಗೆ ಅದಾವು, ಏನದಾವು, ಇನ್ಸ್ಟಾಲ್ಮೆಂಟ್ ಮೇಲೆ ಆದ್ರೆ ಅನುಕೂಲ ಆಕೈತಿ, ತೊಗೋಬೇಕು ಅನ್ಕೊಂಡೇನಿ.
ರಾಯನ್ ಇವತ್ತು ಬರ್ಲಿಲ್ಲ, ಕಡಿಮೆ ಕಡಿಮೆ ಎಲ್ಲಿ ಮನೆಗೆ ಹೋಗಿಲ್ಲ ನಾ.
ನೋಡ್ಕೊಂಡು ಬರೋಣ ಬರ್ರಿ.
ಇದ್ದಾಗ ಒಂದೇ ಆ ಹುಡುಗರಿಗೆ ಹೇಳಲಿಲ್ಲ, ಇವರಪ್ಪ ಇಲ್ಲೇ ಕೆಳಗಿದ್ದ. ಬರ್ಬೇಕಾರೆ ಎಣ್ಣೆ ಡಬ್ಬಿ ನೆನಪು ನೋಡು, ಎಣ್ಣೆ ಡಬ್ಬಿ ತೊಗೊಂಬರ್ಲಿ.
ಇನ್ನೂ ತಂದಿಲ್ಲ ನೀನು?
ಎಲ್ಲಿ ತರ್ತೀನಿ? ನಿನ್ನೆ ಹೇಳೇನಲ್ಲ ನಿನಗ?
ನಿನ್ನೆನೆ?
ನಿನ್ನೆಲ್ಲ ಮೊನ್ನೆನದು? ಹಾ ಮೊನ್ನೆ ಇಲ್ಲ,
ಸರಿ.
ಸ್ನೇಹಿತರೆ ನೋಡ್ರಿ, ಹೊರಟಿದ್ದೀವಿ ನಾವು. ನಮ್ಮ ಜುಬ್ಲಿ ಸರ್ಕಲಿಂದ ಮುಂದೆ ಬಂದ್ವಿ. ಈಗ ಗಿರಿಯಾಸಕ್ಕೆ ಹೊಂಟೀವ್ರಿ ನಾವು. ಆಲ್ಮೋಸ್ಟ್ ಎಲ್ಲ ಹೋಮ್ ಅಪ್ಲಯನ್ಸಸ್ ಎಲ್ಲ ಗಿರಿಯಾಸದ್ದು ಅದಾವೆ. ನಮ್ಮ ಮನೆಯೊಳಗಾಗಿರ್ಬೋದು, ತಂಗಿ ಮನೆಯೊಳಗಿಂದ ಆಗಿರ್ಬೋದು, ಗಿರಿಯಾಸ್ದಾಗ ತೊಗೊಂಡಿದ್ವಿ ಅದಾವು. ಸೊ ಅದೊಂದು ವಿಶ್ವಾಸ ಅಲ್ರಿ, ಹೀಗಾಗಿ ನಮ್ಗೆ ಗಿರಿಯಾಸನ ಬೆಸ್ಟ್ ಅನಿಸ್ತೈತಿ. ಡೈರೆಕ್ಟಾಗಿ ನಾವು ಅಲ್ಲಿಗೆ ನಾವು ಹೋಗ್ತಾಯಿದ್ದೀವಿ ನೋಡ್ರಿ. ಸೊ ಬಂದ್ವಿ ನೋಡ್ರಿ ಗಿರಿಯಾಸಿಗೆ. ಹಾಗೆ ಸ್ನೇಹಿತರೆ, ನಿಮ್ಗೆ ಗೊತ್ತಾನೆ ಐತಿ, ಈಗ ನನ್ನ ಹೊಸ ಮನೆ ಹೊಸ ಜೀವನ. ಸೊ ನನ್ನ ಮನೆಯಲ್ಲಿ ಫ್ರಿಜ್ ಇಲ್ಲ. ಫ್ರಿಜ್ ಇಲ್ಲದೇನೂ ಇರ್ಬೋದಿತ್ತು, ಏನು ಅಂಥ ಪರಿ ಫ್ರಿಜ್ಜ ಬೇಕಂತಲೂ ಇರಲಿಲ್ಲ. ಬಟ್ ನನ್ನ ಉದ್ಯೋಗ, ನನ್ನ ಒಂದು ಇದು ಏನಪ್ಪ ಅಂತಂದ್ರೆ, ಯೂಟ್ಯೂಬಲ್ಲಿ ನನ್ನ ರೆಸಿಪಿ ಚಾನಲ್ ಐತಿ, ನಿಮಗೆಲ್ಲರಿಗೂ ಗೊತ್ತೈತಿ. ಮತ್ತು ರೆಸಿಪಿ ಚಾನಲ್ ಇರೋದ್ರಿಂದ ನಾವು ಎಲ್ಲ ಐಟಮ್ಸು ಬೇಕಾಗ್ತವೆ ಅಂತ ಹೇಳ್ಬೋದು. ಯಾವಾಗ ಯಾವ ರೆಸಿಪಿನ ನಾವು ಮಾಡ್ತೀವಿ, ಹೀಗಾಗಿ ಎಲ್ಲನೂ ಇರಬೇಕಾಗ್ತೈತಿ. ಅಂಥ ಒಂದು ಸಂದರ್ಭಕ್ಕೆ ಫ್ರಿಜ್ ಅಂತೂ ಅತ್ಯವಶ್ಯಕವಾಗಿ ಬೇಕಾಕೈತಿ ಸ್ನೇಹಿತರೆ. ಯಾಕಂದ್ರೆ ನಾವೀಗ ಏನೋ ಒಂದು ಉದ್ಯೋಗ ಮಾಡ್ತೀವಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ವಸ್ತುಗಳು ನಮ್ಮ ಹತ್ರ ಇರಲೇಬೇಕಾಗ್ತೈತಿ. ಒಂದು ಬಿಸ್ನೆಸ್ ಅಂದ್ಕೊಡ್ರಿ, ಪ್ರತಿಯೊಂದು ಥರದ ಎಲ್ಲ ಐಟಮ್ಸು ಇರಬೇಕಾಗ್ತೈತಿ. ಅದೇ ಥರ ನಾವೀಗ ರೆಸಿಪಿ ಚಾನಲನ್ನು ಅಂದ್ಗುಟ್ಲೆ ಅಂತಂದ್ರೆ ಅದಕ್ಕೆ ಬೇಕಾದಂಥ ದಿನಸಿ ಆಗಿರ್ಬೋದು, ಎಲ್ಲ ಮಸಾಲೆ ಐಟಮ್ಸ್ ಆಗಿರ್ಬೋದು, ಮತ್ತು ಫ್ರೆಶ್ ಆದ ತರಕಾರಿಗಳಾಗಿರ್ಬೋದು, ಮತ್ತು ಕೆಲವೊಂದು ಹಾಲು, ಮೊಸರು, ಬೆಣ್ಣೆ, ಮತ್ತು ಪನ್ನೀರು ಈ ಥರದ್ದಾಗಿರ್ಬೋದು, ಚೀಸ್ ಆಗಿರ್ಬೋದು, ಕೆಲವೊಂದು ಸಾಸಸ್ ಆಗಿರ್ಬೋದು, ಇವೆಲ್ಲನೂ ನಾವು ಯಾವಾಗ್ಲೂ ನಮ್ಮ ಮನೆಯೊಳಗೆ ನಾವು ಇಟ್ಕೊಂಡಿರಲೇಬೇಕು. ಅಂದ್ರೆ ನಾವು ಏನು ರೆಸಿಪಿ ಚಾನಲ್ನ ಮಾಡ್ತೀವಿ, ರೆಸಿಪಿನ ಮಾಡ್ತೀವಿ ಅಂಥವರೆಲ್ಲರೂ ಇವೆಲ್ಲ ಐಟಮ್ಸ್ ನಮ್ಮ ಹತ್ರ ಕಂಟಿನ್ಯೂಯಸ್ ಆಗಿ ನಮ್ಮ ಜೊತೆಗಿರಬೇಕು. ಯಾಕಂದ್ರೆ ನಾವು ಯಾವಾಗ ಯಾವ ರೆಸಿಪಿನ ಮಾಡ್ತೀವಿ ಅನ್ನೋದು ಹೇಳಲಿಕ್ಕೆ ಬರೋಂಗಿಲ್ಲ. ಒಂದು ಸೀಸನ್ ವೈಸ್ ಇರ್ತೈತಿ, ಒಂದು ಫೆಸ್ಟಿವ್ ವೈಸ್ ಇರ್ತೈತಿ, ಇಲ್ಲ ಒಂದು ವೀಕೆಂಡ್ ಅಂತಲೇ ಇರ್ತೈತಿ. ಈ ಥರ ಆ ಒಂದು ಸಿಚುವೇಶನ್ಸ್ ಮೇಲೆ ರೆಸಿಪೀಸ್ ಇರ್ತಾವೆ. ಅದಕ್ಕೋಸ್ಕರ ಎಲ್ಲ ಇಂಗ್ರೀಡಿಯೆಂಟ್ಸು ಮತ್ತೊಂದು ಎಲ್ಲನೂ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೇಬೇಕು. ಅವೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಕಂದ್ರೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮತ್ತು ಕಂಪಲ್ಸರಿಯಾಗಿ ಫ್ರಿಜ್ಜಿನ ಅವಶ್ಯಕತೆ ಇದ್ದೇ ಐತಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿಲ್ಲೇ ಫ್ರಿಜ್ಜನ್ನು ನೋಡೋಕೆ ಬಂದೀನಿ. ನಾನಂತೂ ಇನ್ಸ್ಟಾಲ್ಮೆಂಟ್ ಮೇಲೆ ನೋಡೋಕೆ ಬಂದೀನಿ. ಬಟ್ ಇಲ್ಲಿದ ರೇಟ್ಸು ಇಲ್ಲಿದೆಲ್ಲ ಕೇಳಿ ನೋಡಬೇಕು ಏನು ಆಕೈತಿ, ಅದ್ರ ಮೇಲೆ ಡಿಸೈಡ್ ಅಂತಲೇ ಹೇಳ್ಬೋದು. ಮತ್ತು ಹೆಂಗೂ ತೊಗೊಳ್ತಾ ಇದ್ದೀನಿ ಅಂದ್ರೆ ನಾನು ಡಬಲ್ ಡೋರಿಂದನ ತೊಗೋಬೇಕಂತ ಡಿಸೈಡ್ ಮಾಡೀನಿ. ಇವೆಲ್ಲ ವಸ್ತುಗಳೇನಂದ್ರೆ ಒಂದು ಸಲ ತಗೋವಂಥವು ಸ್ನೇಹಿತರೆ. ಈಗ ನನ್ನ ಹತ್ರ ಬಜೆಟ್ ಇಲ್ಲ ಅಂತನೋ, ಇಲ್ಲ ನನ್ನ ಹತ್ರ ಕಡಿಮೆ ರೊಕ್ಕ ಐತಂತನೋ, ನಾ ಈಗ ಸಣ್ಣದು ತೊಗೊಂಡು ಮತ್ತು ಆಮೇಲೆ ಚೇಂಜ್ ಮಾಡೋದು ಅಂಥದ್ದು ಇಂಥದ್ದು ಇದು ಇರೋದಿಲ್ಲ. ಇವೆಲ್ಲ ಏನಂದ್ರೆ ವಸ್ತುಗಳು ಒಂದು ಸಲ ತೊಗೊಳ್ಳೋದು ಮತ್ತು ಲೈಫ್ ಟೈಮಿಗೆ ಬರುವಂಥ ವಸ್ತುಗಳು ನೋಡ್ರಿ ಇವು. ಹೀಗಾಗಿ ತೊಗೊಳ್ಳೋ ತೊಗೋತೀನಿ, ಸ್ವಲ್ಪ ಇನ್ನೂ ಬೇಕಾದ್ರೆ ನನಗೆ ಹೆಚ್ಚಿನ ಒಂದು ಬರ್ಡನ್ ಆದರೂ ಚಿಂತಿಲ್ಲ, ನಾನು ಡಬಲ್ ಡೋರಿಂದ ತೊಗೋಬೇಕಂಥೇಳಿ ಡಿಸೈಡ್ ಮಾಡಿ ಎನ್ಕ್ವೈರಿ ಮಾಡಕತ್ತೀನಿ. ಬಟ್ ಇಲ್ಲಿ ಹೆಂಗಂದ್ರೆ ಕಂಪ್ನಿ ವೈಸ್ ಆಗಿರ್ಬೋದು ಮತ್ತು ಅವಕ್ಕೂರ್ ಫೀಚರ್ ವೈಸ್ ಆಗಿರ್ಬೋದು, ಸೈಜಸ್ ವೈಸ್ ಆಗಿರ್ಬೋದು, ರೇಟಲ್ಲಿ ಬಹಳನ ವೇರಿಯೇಷನ್ಸ್ ಅದಾವೆ, ಡಿಫ್ರೆನ್ಸ್ ಅದಾವೆ ಅಂತಲೇ ಹೇಳ್ಬೋದು. ಮತ್ತೊಂದು ಹೇಳ್ಬೇಕಂದ್ರೆ ಮೇನ್ ಅಂದ್ರೆ ಮೇನ್ ಪಾಯಿಂಟ್ ಹೇಳ್ಬೇಕಂದ್ರೆ ಸ್ನೇಹಿತರೆ, ನಾನು ಏನೇ ಬೆಳವಣಿಗೆ ಮಾಡಿಕೊಂಡ್ರು, ಏನೇ ದುಡಿದ್ರೂ, ಎಷ್ಟು ಕಷ್ಟ ಬಿದ್ರೂ ಕೂಡ ನಾನು ಯೂಟ್ಯೂಬಲ್ಲೇನ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಬಿಟ್ಟೇನಿ. ಅಂದರೆ ಬೇರೆ ಜಾಬ್ ಮತ್ತು ಹೊರಗಡೆ ಹೋಗೋದಾಗಲಿ, ಇಲ್ಲ ಏನಾದರೂ ಮತ್ತು ಇನ್ನೊಂದು ಮನೆ ಒಳಗನ ಬೇರೆ ಜಾಬ್ ಆಗಲಿ, ಯಾವುದನ್ನು ನಾನೀಗ ಮಾಡಬಾರ್ದು. ನಂದು ಏನು ಎಫರ್ಟ್ ಇದ್ರೂ, ಏನೋ ನಂದು ಇದಿದ್ರೂ ನಾನು ಇದ್ರೊಳಗನ ಯೂಟ್ಯೂಬಲ್ಲೇನ ಹಾಕಿ ಯೂಟ್ಯೂಬಲ್ಲೇನ ದುಡಿಬೇಕು, ಎರಡೂ ಚಾನಲ್ನ ಅವನ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು, ಅದ್ರೊಳಗೆ ಅರ್ನಿಂಗ್ ಮಾಡಬೇಕು, ಅದ್ರೊಳಗೆ ನನ್ನ ಜೀವನ ಕಟ್ಕೊಳ್ಬೇಕಂತ ಫೈನಲ್ ಆಗಿ ನಾನು ಡಿಸೈಡ್ ಆಗಿಬಿಟ್ಟೇನಿ. ಹೀಗಾಗಿ ನಾನು ಫ್ರಿಜ್ಜನ್ನು ನಾನು ಎಷ್ಟು ಕಷ್ಟ ಬಿದ್ರೂ ಕೂಡ, ಅಂದ್ರೆ ಈಗ ನನ್ನ ಕಡೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಝೀರೋ ಅಮೌಂಟ್, ನಾನು ಝೀರೋದ ಮೇಲೆ ಬಂದೀನಿ ಇಲ್ಲಿ ಶಾಪಿಗೆ. ಅಂದ್ರೆ ಇನ್ಸ್ಟಾಲ್ಮೆಂಟ್ ಮೇಲೆ ತೊಗೋಬೇಕು ಅಂತಲೇ ಬಂದಿರೋದು. ಡೌನ್ ಪೇಮೆಂಟಿಗೂ ಕೂಡ ಒಂದು ರೂಪಾಯಿನೂ ಇಲ್ದೇ ಬಂದೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಷ್ಟೊಂದು ನೀಡ್ ಐತೆ ನನಗೆ ಫ್ರಿಜ್ ಈಗ. ಯಾಕಂದ್ರೆ ನನ್ನ ಉದ್ಯೋಗಕ್ಕೆ, ಉದ್ಯೋಗ ಮೀನ್ಸ್ ಇದೇ ಯೂಟ್ಯೂಬನ್ನೇ ಹೇಳ್ದೆ ಅಲ್ಲ, ಅವ ನನ್ನ ಉದ್ಯೋಗ. ಈಗ ಬ್ಲಾಗ್ ಆಗಿರ್ಬೋದು ಅಥವಾ ರೆಸಿಪಿ ಆಗಿರ್ಬೋದು, ಇವೇ ನನ್ನ ಉದ್ಯೋಗ. ಇದನ್ನು ಬಿಟ್ಟು ನನಗೆ ಬೇರೆ ಯಾವುದು ಬೇಡ ಬೇಡ. ಈಗ ಇದಿಷ್ಟನ್ನ ಇದನ್ನು ಎರಡು ಚಾನಲ್ನ ಚೆನ್ನಾಗಿ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋದ್ರಾಯಿತು. ಏನೋ ದುಡಿದ್ರೂ, ಏನೋ ಎಫರ್ಟ್ ಹಾಕಿದ್ರು, ಏನೋ ಕಷ್ಟ ಬಿದ್ರೂ ಇವೆರಡು ಚಾನಲ್ಗೆನ ನಾನು ಕಷ್ಟ ಬಿದ್ದು ನಾನು ಇದ್ರೊಳಗನ ಏನಾದರೂ ಮುಂದೆ ಬರಬೇಕು, ಇದ್ರೊಳಗೆ ನಾನು ಜೀವನ ಕಟ್ಕೊಳ್ಬೇಕು ಅಂತ ಫೈನಲ್ ಆಗಿ ಡಿಸೈಡ್ ಆಗಿದ್ದರಿಂದ ನಾನು ಇಷ್ಟೊಂದು ಕಷ್ಟ ಇದ್ದರೂ ಕೂಡ ಫ್ರಿಜ್ಜನ್ನು ತೊಗೊಳಕ್ಕೆ ಬಂದೀನಿ. ಸ್ವೇರಾಗಿ ಹೇಳ್ಬೇಕಂದ್ರೆ ಡೌನ್ ಪೇಮೆಂಟಿಗೂ ನನಗೆ ಒಂದು ರೂಪಾಯಿನೂ ತೊಗೊಂಡು ಬಂದಿಲ್ಲ ಸ್ನೇಹಿತರೆ ನಾನು ಇಲ್ಲೇ. ಅದನ್ನು ನಾನು ಎನ್ಕ್ವೈರಿ ಮಾಡ್ತಾಯಿದ್ದೆ. ಇಲ್ಲೆಲ್ಲ ಏನಂದರೆ ಇ ಎಮ್ ಐ ಕಾರ್ಡು ಅವೆಲ್ಲ ಮಾಡಿಸ್ಬೇಕು ಮತ್ತು ಈ ಥರ ಎಲ್ಲ ಇರ್ತೈತಿ. ಮತ್ತು ಅದಕ್ಕಂತನೇ ಕೆಲವೊಂದಿಷ್ಟು ಪೇಪರ್ಸ್ ವರ್ಕ್ ಇರ್ತೈತಿ. ಅಂದರೆ ಇನ್ಸ್ಟಾಲ್ಮೆಂಟ್ ಅಂದ್ರೆ ಪೇಪರ್ಸ್ ವರ್ಕಿಗೆ ಇಷ್ಟೊಂದು ಸಪ್ರೇಟ್ ಆದ ಅಮೌಂಟ್ ಇರ್ತೈತಿ. ಹಾಗೆ ಇ ಎಮ್ ಐ ಕಾರ್ಡ್ ಮಾಡಿಸ್ಬೇಕಂದ್ರೆ ಸಪ್ರೇಟ್ ಆದ ಅಮೌಂಟ್ ಐತಿ. ಅಂದ್ರೆ ಫ್ರಿಜ್ಜಿನ ಪ್ರೈಸ್ ಬಿಟ್ಟನ ಒಂದು ಎರಡೂವರೆ ಮೂರು ಸಾವಿರ ಎಕ್ಸ್ಟ್ರಾ ಆಗ್ತೈತಿ ಅಂತ ಅದನ್ನು ಹೇಳ್ತಾಯಿದ್ರು. ಅನಿವಾರ್ಯ, ಏನು ಮಾಡಲಿಕ್ಕೆ ಬರೋಂಗಿಲ್ಲ. ನಾನು ನನಗೆ ಬೇಕಂದ್ರೆ ಬೇಕೇ ಬೇಕು. ಈಗ ಒಂದು ಏನೋ ಬಿಸ್ನೆಸ್ ಅಂದ್ರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಅಂತ ಇದ್ದೇ ಇರ್ತೈತಿ. ಸೊ ನಾನು ಅದೇ ಥರ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಚಾನಲಿಗೋಸ್ಕರ ನಾನು ಅದೇ ನನ್ನ ಬಿಸ್ನೆಸ್, ಅದೇ ನನ್ನ ವರ್ಕ್ ಅಂದಮೇಲೆ ಅದಕ್ಕಾಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡೋಕೆ ತಪ್ಪಲ್ಲ. ನಾನು ಮಾಡಿದ್ರೆ ಒಳ್ಳೇದನ ಇದು. ಮತ್ತು ನನಗೂ ಪರ್ಸ್ನಲಿ ನೀವು ಯೂಸ್ ಆಕೈತಿ, ಮತ್ತು ನನ್ನ ಒಂದು ದುಡಿಮೆಗೂ ಅಂದ್ರೆ ನನ್ನ ಚಾನಲ್ಗೂ ಯೂಸ್ ಆಕೈತಿ ಅಂದ್ಕೊಂಡು ನಾನು ಹೋದ್ರೆ ಹೋಗಲಿ, ಎಕ್ಸ್ಟ್ರಾ ಒಂದು ಮೂರು ಸಾವಿರ ಎರಡೂವರೆ ಸಾವಿರ ಹೋದರೂ ಪರವಾಗಿಲ್ಲ, ನಾನು ತೊಗೋಬೇಕು. ಯಾಕಂದರೆ ಎಟ್ ಎಟ್ ಅ ಟೈಮ್ ಇಷ್ಟು ಅಮೌಂಟ್ ಕೊಟ್ಟು ತೊಗೋಷ್ಟು ಶಕ್ತಿ ನನ್ನ ಹತ್ರ ಇಲ್ಲ, ಬಜೆಟು ನನ್ನ ಹತ್ರ ಇಲ್ಲ. ನಿಮಗೂ ಎಲ್ಲ ಗೊತ್ತಿದ್ದಂಗೆ ಐತಿ. ನಾನು ಎಲ್ಲನೂ ಈಗ ಮನೆಗೆ ಹಾಕಿ ಖಾಲಿ ಆಗಿಬಿಟ್ಟೀನಿ. ಎಕ್ಸ್ಟ್ರಾ ಮತ್ತು ಸಾಕಷ್ಟು ಲೋನ್ಸ್ ಮಾಡ್ಕೊಂಡೆ ನನ್ನ ಮೇಲೆ, ಮನೆ ಕಟ್ಟಿಸ್ಕೊಂಡು ಸಾಕಷ್ಟು ಲೋನ್ ಕೂಡ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ರಿಕವರಿ ಮಾಡ್ಕೋತ ನನ್ನ ಜೀವನ ಕಟ್ಕೊತ ಹೋಗಬೇಕು.
ಮತ್ತು ಒಳ್ಳೊಳ್ಳೆ ರೆಸಿಪಿ ಹಾಕಿದ್ರೆ ನೀವು ಕೂಡ ಸಪೋರ್ಟ್ ಮಾಡೇ ಮಾಡ್ತೀರಿ, ಅರ್ನಿಂಗ್ ಆಗೇ ಆಕೈತಿ ಮತ್ತು ಆರಾಮಾಗಿ ನಾ ಇದ್ರದ್ದು ಇನ್ಸ್ಟಾಲ್ಮೆಂಟ್ ಕಟ್ಬೋದು ಅನ್ನೋ ಧೈರ್ಯ ನನಗೈತಿ.
ಅದಕ್ಕೋಸ್ಕರ ಈಗ ಯಾವುದೋ ಮತ್ತು ನಾನು ಲೋನ್ ತೊಗೊಂಡು ಮತ್ತು ಅದನ್ನು ಫ್ರಿಜ್ ತೊಗೊಳ್ಳುವಂಥ ಒಂದು ಇದ್ರೊಳಗಿಲ್ಲ, ಅಂದರೆ ಕ್ಯಾಶ್ ಕೊಟ್ಟು ನಾ ತೊಗೊಳ್ಳೋಂಥ ಒಂದು ಸಿಚುವೇಶನಲ್ಲಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ ನಾನು ಪರವಾಗಿಲ್ಲ, ಇನ್ನೂ ಒಂದು ಸ್ವಲ್ಪ ತ್ರಾಸಾದರೂ ಪರವಾಗಿಲ್ಲ, ಇನ್ನೂ ಒಂದು ಸ್ವಲ್ಪ ಎಫರ್ಟ್ ಹಾಕಿದರೂ ಪರವಾಗಿಲ್ಲ, ನಾನು ಮಂತ್ಲಿ ಇನ್ಸ್ಟಾಲ್ಮೆಂಟ್ ಮೇಲೆ ತೊಗೊಂಡು ಅದನ್ನು ನಾನು ರಿಕವರಿ ಮಾಡ್ಕೊಂಡ್ರಾಯಿತು ಅಂತ ಬಂದೆ ನೋಡಿರಿ. ಮಿಡ್ಲ್ ಕ್ಲಾಸ್ ಲೈಫ್ ಹಿಂಗನೇ ಇರ್ತೈತಿ. ಆದ್ರೆ ಫ್ರಿಜ್ ಇಲ್ದನ ಜೀವನ ಮಾಡ್ಬೋದು, ಅದೇನು ಪರವಾಗಿಲ್ಲ. ಬಟ್ ನನ್ನ ಉದ್ಯೋಗನ ಇದಾದ್ರಿಂದ, ನನ್ನ ಉದ್ಯೋಗಕ್ಕೆ ಇದು ಅತ್ಯವಶ್ಯಕವಾದ್ರಿಂದ ನಾನೀಗ ಬರಬೇಕಾಗೈತೆ ನೋಡಿರಿ ಸ್ನೇಹಿತರೆ. ಮತ್ತು ನನ್ನೆಲ್ಲ ಸ್ನೇಹಿತರ ಮೇಲೆ ನನಗೆ ಅತೀವವಾದ ನಂಬಿಕೆ ಕೂಡ ಐತಿ. ಈ ಒಂದು ನನ್ನ ಉದ್ಯೋಗಕ್ಕೆ ನಿಮ್ಮೆಲ್ಲರ ಸಾಥ್ ಐತಿ, ನಿಮ್ಮೆಲ್ಲರ ಸಪೋರ್ಟ್ ಐತಿ, ಆಶೀರ್ವಾದ ಐತಿ, ಪ್ರೀತಿ ಐತಿ ಅಂತ ನಾನು ಅಂದ್ಕೊಂಡೇನಿ, ನಂಬ್ಕೊಂಡೇನಿ. ಅದಕ್ಕೋಸ್ಕರ ನಾನು ಇವೆರಡೂ ಚಾನಲ್ಗೋಸ್ಕರ ನಾನು ಇಷ್ಟೊಂದು ಕಷ್ಟ ಬೀಳಾಕತ್ತೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ನಾ ಇಷ್ಟು ಎಲ್ಲ ಕಷ್ಟ ಬಿದ್ದು ಮಾಡಿದ್ರು ಕೂಡ ಇದಕ್ಕೆ ಪ್ರತಿಫಲ ಸಿಗೋದು, ಒಂದು ಹೆಚ್ಚಿನ ವ್ಯೂ ಸಿಗೋದು, ಆದಾಯ ಸಿಗೋದು ಎಲ್ಲ ನಿಮ್ಮ ಕೈಯಾಗೈತಿ. ಸೊ ಅದಕ್ಕೋಸ್ಕರ ನಾನೆಲ್ಲ ಸ್ನೇಹಿತರಿಗೆ ಕೇಳೋದು ಒಂದೇನೆ, ನಿಮ್ಮೆಲ್ಲರ ಹೆಲ್ಪ್ ಬೇಕು. ಯಾವ ರೀತಿ ಅಂತಂದ್ರೆ ಎರಡೂ ಚಾನಲ್ನು ವಿಸಿಟ್ ಮಾಡಿಕೊಂಡು, ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದ ಡೈಲಿ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಲೈಕ್ ಮಾಡಿರಿ, ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡಿರಿ. ಇದೇ ನನಗೆ ನೀವು ಮಾಡುವಂಥ ಒಂದು ದೊಡ್ಡ ಸಹಾಯ ಅನ್ಬೋದು. ಅದರಿಂದ ನನಗೆ ಒಂದು ಅರ್ನಿಂಗ್ ಹೆಚ್ಚಾತಂದ್ರೆ ನಾನು ಆದಷ್ಟು ಬೇಗನೆ ನನ್ನ ಮೇಲಿರುವಂಥ ಎಲ್ಲ ಲೋನ್ಗಳನ್ನು ತೀರಿಸ್ಕೊಳ್ಳಿಕ್ಕೆ ನನಗೆ ಅನುಕೂಲ ಆಗ್ತೈತಿ. ನಾನು ಕೂಡ ಒಂದು ಆರಾಮಾದ ಜೀವನ ಮಾಡಲಿಕ್ಕೆ ಅನುಕೂಲ ಆಕೈತೆ ಅಂತ ಹೇಳ್ಬೋದು. ಅಂದ್ರೆ ಟೆನ್ಷನ್ ಫ್ರೀ ಜೀವನ ಮಾಡಲಿಕ್ಕೆ ಅನುಕೂಲ ಆಕೈತೆ ಅಂತ ಕೇಳ್ಕೊತೇನೆ ನೋಡಿರಿ. ಅದಕ್ಕೋಸ್ಕರ ಸ್ನೇಹಿತರೆ ತಪ್ಪದ ಎಲ್ಲರೂ ಎರಡೂ ಚಾನಲ್ನು ವಿಸಿಟ್ ಮಾಡಿಕೊಂಡು, ಎರಡೂ ಚಾನಲ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವಿಡಿಯೋನ ವಾಚ್ ಮಾಡಿರಿ, ಎಂಡ್ವರೆಗೆ ವಾಚ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ. ಮತ್ತು ಈ ಒಂದು ನನ್ನ ಒಂದು ಡಿಸಿಷನ್ ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ನಿರ್ಣಯ ಅದನ್ನು ಕೂಡ ತಿಳಿಸ್ರಿ. ನೀವು ಅನ್ಬೋದು ಏನಾಗೈತಿ, ಎಷ್ಟು ಇರ್ತೈತಿ ಮನ್ಯಾಗ ಕೆಲಸ, ಹೊರಗಡೆ ದುಡಿಯೋಕೆ ಹೋಗ್ಬೋದಲ್ಲ ನೀವು ಅಂಥೇಳಿ. ನಂದು ಹೆಂಗಾಗ್ಯದಂದ್ರೆ ನನಗೆ ದುಡ್ದು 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 ಹೊರಗಡೆ ಇನ್ನೊಬ್ರ ಕೈಯಾಗ ದುಡ್ದು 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 ಸಾಕಾಗ್ಬಿಟ್ಟೈತೆ ರೀ. ಖರೆ ಹೇಳ್ಬೇಕಂದ್ರೆ ನನ್ಕಿನೂ ಇನ್ನೂ ಎಷ್ಟೋ ವಯಸ್ಸಾದ್ಮೇಲೆ ಇನ್ನೊಬ್ರ ಕೈಯಾಗ ದುಡಿಯೋರು ಇದಾರೆ, ಒಪ್ಕೋತೀನಿ ನಾನು. ಬಟ್ ನನಗೆ ಎಷ್ಟು ನೀಡ್ ಐತಲ್ಲ ಅಷ್ಟು ನೀಡ್ ನನಗೆ ಈ ಒಂದು ಚಾನಲ್ಗಳಿಂದ ನನಗೆ ಸಾಕಾಗ್ತೈತಿ ಅಂತ ಅಂದ್ಕೊಂಡೇನಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನನಗೆ ಹೊರಗೆ ಹೋಗೋದು ಬೇಜಾರನ ಆಗೈತೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಿನ ಟೈಮ್ ಒಳಗೆ ಜಾಬ್ ಸಿಗೋದನ್ನು ಭಾಳನ ರೇಯರ್ ಆಗೈತಿ. ನಾ ಏನೋ ಜಾಬ ಕಂಟಿನ್ಯೂ ಮಾಡಿದ್ನಂದ್ರೆ ಚಲೋನೇ ಇತ್ತು, ಬಟ್ ನಾನು ಬಿಟ್ಟಿದ್ದೆ ಅಲ್ಲ. ಇನ್ನು ನಂತರ ಎಲ್ಲಿ ಜಾಬು ಕೂಡ ನಾನು ಸಾಕಷ್ಟು ಸಲ ಇನ್ಕ್ವೈರಿ ಮಾಡಿದ್ದೀನಿ, ಆದರೆ ಎಲ್ಲಿ ಕೂಡ ನನಗೆ ಸೆಟ್ ಆಗಾಕತ್ತಿಲ್ಲ. ಅದಕ್ಕೋಸ್ಕರ ನಾ ಏನು ಮಾಡಿದ್ರು ಇದ್ರೊಳಗೆ ಮಾಡ್ಬೇಕಂತ ಆ ನಿರ್ಣಯ ತೊಗೊಂಡ್ಬಿಟ್ಟೀನಿ. ಈ ನಿರ್ಣಯ ನಿಮಗೆ ಹೆಂಗೆ ಅನ್ನಿಸ್ತು, ಸರಿನಾ ತಪ್ಪಾ ಅದನ್ನು ಕೂಡ ತಿಳಿಸ್ರಿ. ಮತ್ತು ಇಷ್ಟೆಲ್ಲ ಇಲ್ಲಿ ಬಂದ ನಂತರ ಒಂದು ಏನಂದ್ರೆ ನನ್ನ ಹೆಸ್ರ ಮೇಲೆನ ನಾನು ಮಾಡಿಸ್ಬೇಕು, ಇನ್ಸ್ಟಾಲ್ಮೆಂಟ್ ಮೇಲೆ ಇ ಎಮ್ ಐ ನನ್ನ ಹೆಸ್ರ ಮೇಲೆ ಮಾಡಿಸ್ಬೇಕಂದ್ರೆ ನಂದು ಏನೈತಲ್ಲ ಸಿವಿಲ್ ಸ್ಕೋರ್ ಏನೈತಲ್ಲ ಫುಲ್ ಡೌನ್ ಐತಿ. Because ನನ್ನ ಹೆಸ್ರ ಮೇಲೆ ನನ್ನ ತಮ್ಮನಿಗೆ ನಾನು ಬೈಕ್ ಕೊಡಿಸಿದ್ದೆ. ಅವನು ಅದ್ರೊಳಗೆ ಕರೆಕ್ಟಾಗಿ ಅದನ್ನು ಇನ್ಸ್ಟಾಲ್ಮೆಂಟ್ ಕರೆಕ್ಟಾಗಿ ಆ ಟೈಮ್ನಾಗ, ಅಂದ್ರೆ ಭಾಳ ವರ್ಷದ ಹಿಂದೆ ರೀ ಇದು, ಒಂದು ಐದಾರು ವರ್ಷದ ಹಿಂದೆ ಅಂದ್ಕೊಳ್ರಿ. ಆವಾಗ ನನ್ನ ಅಕೌಂಟ್ ಮೇಲೆನ ನನ್ನ ಹೆಸ್ರ ಮೇಲೆ ನನ್ನ ಸ್ಯಾಲ್ರಿ ಅಕೌಂಟ್ ಮೇಲೆ ಅವನಿಗೆ ಬೈಕನ್ನು ತೊಗೊಂಡಿದ್ದ ಅವನ. ಬಟ್ ಅಲ್ಲಿ ಇನ್ಸ್ಟಾಲ್ಮೆಂಟ್ ಅವನಿಗೆ ಆವಾಗಿನ ಪರಿಸ್ಥಿತಿ ಕರೆಕ್ಟಾಗಿ ಕಟ್ಟೋಕ್ಕಾಗಿರಲಿಲ್ಲ. ಹೀಗಾಗಿ ಸಿವಿಲ್ ಸ್ಕೋರ್ ಫುಲ್ಲನ್ನು ಡೌನ್ ಐತಿ. ಈ ಕಾರಣಕ್ಕೆ ನನ್ನ ಹೆಸರ ಮೇಲೆ E M I card create ಆಗಲಿಲ್ಲ. ನಂತರದಲ್ಲಿ ಕಾವೇರಿದ ಮಾಡಿಸ್ಬೇಕಂತಂದ್ರೆ ಕಾವೇರಿದು ಪ್ಯಾನ್ ಕಾರ್ಡ್ ಇರಲಿಲ್ಲ. ಅನಿವಾರ್ಯವಾಗಿ ಮತ್ತು ಮಾಮಾರನ್ನ ಕರೆಸಿದ್ವಿ ಮನೆಯಿಂದ. ಯಾಕಂದ್ರೆ ಬರುವಾಗ ನೋಡಿದ್ರಿ ನೀವು, ನಾವು ಅಷ್ಟೇ ಬಂದಿದ್ವಿ, ಮನೆಯೊಳಗೆ ಹುಡುಗರ ಕಡೆ ಇವ್ರನ್ನ ಮಾಮಾರನ್ನ ಬಿಟ್ಟು ಬಂದಿದ್ವಿ. ಬಟ್ ಹಿಂಗಾದ ಗುಟ್ಲೆ ಅಂದ್ರೆ ಮತ್ತೆ ಕಾರ್ಡ್ ಮಾಡ್ಸೋಕೆ, ಇ ಎಮ್ ಐ ಕಾರ್ಡ್ ಮಾಡ್ಸೋಕೆ ಮತ್ತು ಮಾಮನ ಕರೆಸಿದ್ವಿ. ಮಾಮಾರೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದರು. ಅವ್ರ ಅವ್ರ ಹೆಸ್ರ ಮೇಲೆನ ನಾನು ಫ್ರಿಜ್ಜನ್ನು ತೊಗೊಂಡೆ ನೋಡಿರಿ. ಅವ್ರು ಅಂದ್ರೆ ಅವ್ರ ಹೆಸರಿಂದನೇ E M I card create ಆಗೈತೆ ಸ್ನೇಹಿತರೆ ಇಲ್ಲೇ. ಸೊ ಇದೊಂದು ಹೆಲ್ಪ್ ಅನ್ಬೋದು. ಇವೆಲ್ಲ ಬ್ಯಾಕ್ ಬೋನ್ ಹೆಲ್ಪ್ ಅಂತಾರಲ್ಲ ಆ ಥರ. ನಿಜವಾಗ್ಲೂ ನನ್ನ ಫ್ಯಾಮ್ಲಿ ಒಳಗೆ ನಾವೆಲ್ಲರೂ ಹಿಂಗೆ ಅದೇವಿ. ಅದೊಂದು ಹೆಲ್ಪ್ ಆತು ನನಗೆ. ನಮ್ಮ ಮಾಮಾರದ ಇ ಎಮ್ ಐ ಕಾರ್ಡ್ ಮಾಡಿಸಿದ್ರಿಂದ ಇನ್ಸ್ಟಾಲ್ಮೆಂಟ್ ನನಗೆ ಸಿಗು ಇನ್ಸ್ಟಾಲ್ಮೆಂಟ್ ಮೇಲೆ ನಾನು ತೊಗೊಳಕ್ಕೆ ನನಗೆ ಸರಳ ಆತು ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇಷ್ಟೊಂದು ತೊಗೋತೀವಂದ್ರೂ ಇಷ್ಟೊಂದು ಎಲ್ಲನೂ ಇರ್ತಾವಂತ ಹೇಳ್ಬೋದು. ಇದ್ರ ಜೊತೆಗೆ ಅದೆಲ್ಲ E M I card create ಆಗೋಕೆ ಸ್ವಲ್ಪ ಟೈಮ್ ಬೇಕಲ್ಲ. ಇದ್ರ ಮಧ್ಯದಲ್ಲೇ ನಾವು ಗೊತ್ತಲ್ಲ ಹೆಣ್ಮಕ್ಳದ್ದು ಶಾಪಿಂಗ ಮುಗಿಯಂಗಿಲ್ಲ, ಒಂದು ನೋಡೋಕೆ ಹೋಗಿ ಎಲ್ಲ ಏನೇನು ಇರ್ತಾವೆ ಎಲ್ಲನೂ ಕಿತ್ತು ಹಾಕಿ ಹುಡ್ಕ್ಯಾಡಿ ನೋಡಿ ಬರೋರು ನಾವು. ಸೊ ನಾನೊಂದು ಹಾಟ್ ಬಾಕ್ಸ್ ನೋಡ್ತಾ ಇದ್ದೆ, ಏನಾದರೂ ಒಂದು ಐದಾರು ನೂರು ರೂಪಾಯಿ ಒಳಗೆ ಬಂದ್ರೆ ಒಂದು ಹಾಟ್ ಬಾಕ್ಸ್ ತೊಗೋಬೇಕು. ರೊಟ್ಟಿ ಚಪಾತಿ ಇಡಲಿಕ್ಕೆ ಹಾಟ್ ಬಾಕ್ಸ್ ಇಲ್ಲ ನನ್ನ ಹತ್ರ. ಅಗದಿ ಅಂದ್ರೆ ಅಗದಿ ಸಣ್ಣದೈತಿ, ಎಲ್ಲದ್ರೊಳಗೆ ರೊಟ್ಟಿ ಚಪಾತಿ ಇಟ್ಟರೆ ಮುದ್ದೆ ಮುದ್ದೆ ಆಗಾಕತ್ತಾವು. ಅದಕ್ಕೋಸ್ಕರ ಒಂದು ನೋಡಿದ್ರಾತು, ಒಂದು ಐದಾರು ನೂರು ರೂಪಾಯಿದೊಳಗೆ ಬಂದ್ರೆ ತೊಗೊಂಡ್ರಾತು ಅಂಥೇಳಿ ಇಲ್ಲೇ ನೋಡಕತ್ತಿದ್ದೆ ನಾನು. ಬಟ್ ಇಲ್ಲೆಲ್ಲೇ ಕಾಸ್ಟ್ಲಿನ ಇದ್ದವು, ಅದೇ ತೋರಿಸ್ತಾ ಇದ್ರು ಅವರು. ಒಂದು ಸಣ್ಣದಿತ್ತು, ಅದಕ್ಕಿಂತ ಸ್ವಲ್ಪ ದೊಡ್ಡದು ತೋರಿಸ್ರಿ ನನಗೆ ಅಂತಂದೆ. ಯಾಕಂದ್ರೆ ಈಗ ನನ್ನ ಹತ್ರ ಆಲ್ರೆಡಿ ಸಣ್ಣದೈತಿ, ಅದ್ರೊಳಗೆ ಮುದ್ದೆ ಮುದ್ದೆ ಆಗಾಕತ್ತಾವ, ಸ್ವಲ್ಪ ದೊಡ್ಡದು ತೋರಿಸ್ರಿ ಅಂತಂದೆ. ಸೊ ಅವರು ತೋರಿಸಿದ್ರು, ಬಟ್ ಅಗ್ದಿ ಅಂದ್ರೆ ಅಗ್ದಿ ದೊಡ್ಡದಿತ್ತು ಸ್ನೇಹಿತರೆ ಅದು.
ಆಮೇಲೆ ಸ್ಟೀಲ್ ಒಳಗೆ ತೋರಿಸಿದ್ರು. ಸ್ಟೀಲ್ ಒಳಗೂ ಭಾಳ ಕಾಸ್ಟ್ಲಿ ಇತ್ತು, ಫೋರ್ಟೀನ್ ಹಂಡ್ರೆಡ್ ಏನೋ ಹೇಳಿದರು. ಸೊ ನನ್ನ ಬಜೆಟ್ ಅಂತೂ ಇರಲಿಲ್ಲಲ್ಲ, ಸೊ ಹೀಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಆಮೇಲೆ ತಂಗಿ ಕುಕ್ಕರೆಲ್ಲ ನೋಡಕತ್ತಿದ್ಲು, ಮಿಕ್ಸಿ ನೋಡತ್ತಿದ್ಲು, ಕುಕ್ಕರ್ ನೋಡಕತ್ತಿದ್ಲು. ಈ ರೀತಿಯಾಗಿ ನಮ್ದು ಶಾಪಿಂಗು ನಡೆದಿತ್ತು. ಸೊ ನೋಡ್ತಾ ಇದ್ರಲ್ಲ, ಎಲ್ಲ ನೋಡ್ತಾ ಇದ್ವಿ. ಕಾರ್ಡಾಗೋ ಮಟ್ಟ ಟೈಮ್ ಪಾಸ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ನಾವು ನೋಡ್ತಾ ಇದ್ವಿ. ಆಮೇಲೆ ಮಾಮಾರ್ದು ಕಾರ್ಡ್ ಕ್ರಿಯೇಟ್ ಆಯಿತು. ಕ್ರಿಯೇಟ್ ಆದಮೇಲೆ ಬಂದರು. ಬಂದಿಂದ ಹೇಳಿದರು ನನಗೆ, ಇಲ್ಲ ಕಾರ್ಡಿಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತ ಅಂತ ಹೇಳಿದರು. ಸೊ ಅದ್ರದ್ದೆಲ್ಲ ಆಮ್ಯಾಗ ಇ ಎಮ್ ಐದು ಪೇಪರ್ ಚಾರ್ಜ್ ಅದು ಬೇರೆ ಇರ್ತೈತೆ ಅಂತ ಸ್ನೇಹಿತರೆ. ಟೂ ತೌಸಂಡ್ ಸಮಥಿಂಗ್ ಏನೋ, ಇಲ್ಲ ಫೋರ್ಟೀನ್ ಹಂಡ್ರೆಡ್ ಸಮಥಿಂಗ್ ಏನೋ ಹೇಳಿದರು. ಸರಿ ಬಿಡು, ಅದೇ ಹೇಳಿದ್ನೆಲ್ಲ ನಿಮ್ಗೆ, ನಂದಂತೂ ಅನಿವಾರ್ಯನೇ ಇತ್ತು, ತೊಗೊಳ್ಳೇಬೇಕಿತ್ತು. ಸೊ ಹೀಗಾಗಿ ನಾನೀಗ ಪೇ ಮಾಡೋಕೆ ಹೊಂಟೇನು ನೋಡಿರಿ ಸ್ನೇಹಿತರೆ. ನಾನು ಯಾವ್ದು ತೊಗೊಂಡೆ, ಸಿಂಗಲ್ ಡೋರ್ ತೊಗೊಂಡೆ, ಡಬಲ್ ಡೋರ್ ತೊಗೊಂಡೆ, ಯಾವ ಫ್ರಿಜ್ ತೊಗೊಂಡೆ, ಅದು ನಿಮ್ಗೆ ನಾಳೆಯ ಬ್ಲಾಗ್ ಒಳಗೆ ಗೊತ್ತಾಕೈತಿ. ಯಾಕಂದ್ರೆ ನಾಳೆ ಬರ್ತೈತಂತ ಫ್ರಿಜ್. ಹೀಗಾಗಿ ನಿಮಗೂ ಶೇರ್ ಮಾಡ್ತೀನಿ ನಾನು ತೊಗೊಂಡಿದ್ದ ಫ್ರಿಜ್ಜನ್ನು. ಮತ್ತು ನೀವು ನೋಡಿರಿ ಅಂತ ಡಬಲ್ ಡೋರ್ ತೊಗೊಂಡೆ, ಸಿಂಗಲ್ ಡೋರ್ ತೊಗೊಂಡೆ ಅಂಥೇಳಿ. ಆಮೇಲೆ ಅದಕ್ಕೆ ಎಷ್ಟು ಎಷ್ಟು ಬಿತ್ತು, ಏನು ಬಿತ್ತು ಅದನ್ನು ಕೂಡ ನೋಡೋಣಂತ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮಾರ್ಕೆಟಿಗೆ ಬಂದ್ವಿ ಸ್ನೇಹಿತರೆ. ತಂಗಿ ಸ್ವಲ್ಪ ಒಂದು ಎರಡು ಮೂರು ಐಟಮ್ಸ್ ಅಷ್ಟನ್ನು ಗ್ರೋಸರಿ ತೊಗೊಳೋದಿತ್ತಕ್ಕೆ ಆಕೆ ತೊಗೊಳಕತ್ತಿದ್ಲ. ಮತ್ತು ಕಾವೇರಿಗೆ ನಾನು ಒಂದು ಚೂರೇ ಚೂರು ತರಕಾರಿ ತೊಗೊಂಬಂದ್ಬಿಡೋಗುವ ಇಲ್ಲೇ ಮುಂದೆ ಒಂದು ಸ್ವಲ್ಪ ಏನೈತೆ ಅದನ್ನು, ಯಾಕಂದ್ರೆ ಫ್ರಿಜ್ ಇರ್ಲಾರ್ದಕ್ಕೂ ಆಯಿತು. ಆಮೇಲೆ ನಾವು ತಂಗಿ ಮನೆಯೊಳಗಿದ್ವಲ್ಲ, ತರಕಾರಿನ ತಂದಿರಲಿಲ್ಲ, ಅದಕ್ಕೋಸ್ಕರ ಅಲ್ಲೇ ಕಳಿಸಿದೆ. ಇವೆಲ್ಲ ಹೋಲ್ಸೇಲ್ ಶಾಪ್ಸ್ ರೀ ಇವ, ಗ್ರೋಸ್ರಿ ಇವ. ಸಾಕಷ್ಟು ಸರಿ ತೋ ತೋರಿಸಿದ್ದೀನಿ ನಿಮ್ಗೆ, ಸಾಕಷ್ಟು ಬ್ಲಾಗ್ಸ್ ಅದಾವ ನಾ ಗ್ರೋಸರಿ ಮಾಡಿದ್ವೆಲ್ಲ. ಸೊ ಇದು ಧಾರವಾಡದೊಳಗಿಂದ ರೀ, ಎಲ್ಲ ಇಲ್ಲೇ ಹೋಲ್ಸೇಲಾಗಿ ಸಿಗ್ತಾವೆ. ಸೊ ನೋಡಿರಿ, ಕಾವೇರಿ ತೊಗೊಂಡು ಬಂದ್ಲು. ಏನೇನು ತೊಗೊಂಬಂದ್ಲ ಕೇಳೋಣ ಬರ್ರಿ.
ಟಮಾಟಿ, ಆಲೂಗಡ್ಡಿ, ಬೆಂಡೆಕಾಯಿ, ಒಂದು ಕ್ಯಾಬೇಜ್, ಕೊತ್ತಂಬರಿ, ಮತ್ತು ಸೌತೆಕಾಯಿ.
ಹ್ಞೂ ಹ್ಞೂ ನೋಡಿದ್ರಲ್ಲ, ನನ್ನ ಮಗಳು ತರಕಾರಿ ತೊಗೊಂಡು ಬಂದಾಳ, ಶಾಪಿಂಗ್ ಮಾಡ್ಕೊಂಬಂದಾಳ. ಸೊ ಏನೈತವ, ಇಲ್ಲೇ ಭಾಳ ಒಳಗೆ ಹೋಗಬೇಡ, ಟೈಮ್ ಆಗಿತ್ತು ಸ್ನೇಹಿತರೆ, ಭಾಳ ಒಳಗಡೆ ಮಾರ್ಕೆಟ್ ಒಳಗೆ ಹೋಗಬೇಡ, ಮುಂದನ ಒಂದು ಸ್ವಲ್ಪ ತೊಗೊಂಬಂದು ಬಿಡಂದಿದ್ದೆ. ಸೊ ಸಾಕು, ರಗಡ್ ತೊಗೊಂಬಂದಾಳ, ಆರಾಮಾಗಿ ಒಂದು ಎರಡು ಮೂರು ದಿವಸ ನಮಗೆ ನಡೆದ ನಡೀತೈತಿ. ಸೊ ಈಗೇನೈತಿ, ತಂಗಿದು ಭಾಳ ಇರಲಿಲ್ಲ, ಒಂದು ಎಣ್ಣೆ ಡಬ್ಬಿ ತೊಗೋಬೇಕಿತ್ತಕಿ, ಹಾಗೇನ ಅವಲಕ್ಕಿ ತೊಗೋಬೇಕಿತ್ತಂತ. ಸೊ ಫಟಾಫಟ್ ಅಂತ ಆಕಿನೂ ಕೂಡ ತೊಗೊಂಡ್ಬಿಟ್ಲು. ಭಾಳ ಆದ್ರೆ ಲೇಟ್ ಆಗ್ತಿತ್ತಲ್ಲ, ಏನು ಮೇನ್ ಥಿಂಗ್ಸ ಇದ್ವು, ಹೀಗಾಗಿ ಫಟ್ ಅಂತ ಮುಗೀತಂತ ಹೇಳ್ಬೋದು ಸ್ನೇಹಿತರೆ. ತಂಗಿಗೂ ನಿನ್ನೆಯಿಂದನೂ ಜ್ವರ ಸ್ಟಾರ್ಟ್ ಆಗೈತಿ. ಅದ್ರೊಳಗನ ಈಗ ನೋಡ್ರಿ, ನಾನು ಕೂಡ ಕರ್ಕೊಂಡು ಬಂದುಬಿಟ್ಟಿದ್ದೆ ಆಕಿಗೆ, ಸ್ವಲ್ಪ ಆರಾಮ ಅನಿಸಿತ್ತು. ಇಲ್ಲವ ಇವೆಲ್ಲ ನಮ್ಗೆ ಬಗೆಹರಂಗಿಲ್ಲ, ಆಕೆ ಆದ್ರೆ ಸ್ವಲ್ಪ ಅಂದ್ರೆ ಒಬ್ರಿಗಿಂತ ಒಬ್ರು ಚಲೋ ಅಂಥೇಳಿ, ಯಾವ್ದು ಬೆಟ್ರ್ ಏನು ಅಂಥೇಳಿ. ಸೊ ಹೀಗಾಗಿ ಕರ್ಕೊಂಡು ಬಂದಿದ್ದೆ. ಬಂದ್ಲು. ಮತ್ತು ಕಾವೇರಿದು ಟೈಮ್ ಆಗಿತ್ತು, ಆಕೆಗೂ ಆನ್ the way ಆಕೆನೂ ಪಿಕ್ ಮಾಡ್ಕೊಂಡು ಬಂದಿದ್ವಿ. ಮತ್ತು ಮನೆಯೊಳಗೆ ಹುಡುಗರು ಮತ್ತು ಕಿರಣಗೂ ಜ್ವರ.
ಅವನಿಗೆ ಅವನಿಗೆ ಜ್ವರ ಬಂದುಬಿಟ್ಟಾವ ಸ್ನೇಹಿತರೆ. ಹೀಗಾಗಿ ಮಾಮಾರ ಮಕ್ಕಳ ಜೊತೆಗೇನೆ ಇದ್ರೆ ಫಟ್ ಅಂತ ಹೋಗೇ ಬಿಟ್ರು ಅವ್ರು. ಆದಷ್ಟು ಕಾಡು ಮಾಡಿಸ್ತವ್ರು ಅಂದ್ರೆ ಮಕ್ಕಳಷ್ಟು ಆಕಾರ ಮನ್ಯಾಗ ಅಂಥೇಳಿ. ಈಗ ನಾವು ಇದಷ್ಟು ಮುಗಿಸ್ಕೊಂಡು ನಮ್ಮದು ಏನಿಲ್ಲ ಸ್ನೇಹಿತರೆ, ನಾವು ಕೂಡ ಈಗ ಮನೆ ಕಡೆ ಹೊರಡೋದು ಅಂಥೇಳಿ ನೋಡಿರಿ. ಸೊ ಒಂದು ಎಣ್ಣೆ ಡಬ್ಬ ಹಾಗೆ ಅವಲಕ್ಕಿ ಎರಡೇ ಐಟಮ್ಸ್ ಇತ್ತು. ಸೊ ಅವೆರಡು ಐಟಮ್ಸ್ ತೊಗೊಂಡು ಈಗ ಮನೆ ಕಡೆ ಹೋಗೋದು ಅಂಥೇಳಿ. ಮತ್ತು ಇವತ್ತಿನ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತಾ ಅದನ್ನು ಕೂಡ ನನಗೆ ತಿಳಿಸ್ರಿ. ನನ್ನ ಒಂದು ನಿರ್ಧಾರ ನಿಮ್ಗೆ ಹೆಂಗೆ ಅನ್ನಿಸ್ತು, ನಾ ಅಂದ್ಕೊಂಡಿದ್ದು ಸರಿನಾ ತಪ್ಪಾ ಅದನ್ನು ಕೂಡ ತಿಳಿಸ್ರಿ ಸ್ನೇಹಿತರೆ. ಮತ್ತು ಫ್ರಿಜ್ ಬಗ್ಗೆ ನಿಮಗೆ ನಾಳೆ ಬ್ಲಾಗ್ ಒಳಗೆ ಖಂಡಿತವಾಗ್ಲೂ ಗೊತ್ತಾಗೇ ಆಗ್ತೈತಿ.
ನಾ ಇಪ್ಪತ್ತು ರೂಪಾಯಿ ಬಿಟ್ಟು ನಲ್ವತ್ತು ರೂಪಾಯಿ.
ಹ್ಮ್.
ಇಪ್ಪತ್ತು ರೂಪಾಯಿ
ಬೆಂಡೆಕಾಯಿ, ಬದ್ನಿಕಾಯಿ, ಹತ್ತು ರೂಪಾಯಿ ಕ್ಯಾಬೇಜ್, ಹತ್ತು ರೂಪಾಯಿ.
ಹ್ಮ್.
ಸರಿ ಸ್ನೇಹಿತರೆ, ನೋಡಿರಿ ಮನೆ ಕಡೆ ಹೊರಟ್ವಿ ನಾವೀಗ. ಮತ್ತು ಮೊನ್ನೆ ಒಂದು ಬ್ಲಾಗ್ನು ಹಾಕಿದ್ದೆ ನಾನು ಫ್ರಿಜ್ ಬಗ್ಗೆನ. ನಮ್ಮ ಮನೆ ಹತ್ತಿರ ಮಂಜುಳಾ ಅವರು ಹೊಸ ಫ್ರಿಜ್ಜನ್ನು ತೊಗೊಂಡು ಬಂದಿದ್ದರು. ನಾನು ಅವತ್ತಿನ ಬಂದೆ ತಂಗಿ ಮನೆಯಿಂದ ಮನೆಗೆ. ನಾ ಬರೋಕಂದ್ರೆ ಫ್ರಿಜ್ಜ ಬಂತು ಅವ್ರದ್ದು. ಸೊ ಬಂದ ತಕ್ಷಣ ಅದೊಂದು ಖುಷಿ ಅಂತ ಹೇಳ್ಬೋದು. ಅವರು ಕೂಡ ಭಾಳ ದಿವಸ ಆಗಿತ್ತು ತೊಗೋಬೇಕು ಅಂದ್ಕೊಂಡು ತೊಗೊಂಡಿದ್ರು. ಬಂದ್ಗುಟ್ಲೆನ ಅದು ಅವರು ಮಂಜುಳಾ ಅವರು ಅಂದ್ರೆ, ಇಲ್ಲ ಏನಾರ ಆಗಲಿ ತ್ರಾಸಾಗಲಿ ಏನಾರ ಆಗಲಿ ತಿಂಗಳ ತುಂಬಿದರೂ ಪರವಾಗಿಲ್ಲ, ನಿನಗೆ ಅವಶ್ಯನ ಐತದ, ಕೆಲ್ಸಕ್ಕೆ ಬೇಕೇ ಬೇಕು, ನೀನು ಒಂದು ತೊಗೊಂಡು ಬಿಡಂತ ಅವತ್ತು ಅವರು ಕೂಡ ಅಂದರು. ಮತ್ತು ನಾನು ಕೂಡ ಮಾರನೇ ದಿವಸ ಹೋಗಿ, ಮಾರನೇ ದಿವಸ ಅದ್ರ ಮಾರನೇ ದಿವಸ ರೀ ಇದು, ಮಾರನೇ ದಿವಸ ನಾನು ಹೋಗಿ ನೋಡೋಕಂತನ ಹೋದೆ. ಧೈರ್ಯ ಮಾಡಿ ತೊಗೊಂಡೇ ಬಿಟ್ಟೆ. ಆದ್ರೆ ಇನ್ಸ್ಟಾಲ್ಮೆಂಟ್ ಕಟ್ಟೋದು ನೋಡಿದ್ರೆ ನಿಜವಾಗ್ಲೂ ಹೊಟ್ಟೆಬೇನೆ ಹತ್ತೈತೆ ಅಂತಾರಲ್ಲ ಹಂಗೆ. ಎಲ್ಲಿಂದ ಕಟ್ಟೋದಪ್ಪ, ಹೆಂಗೆ, ಇನ್ಕಮರ ಇಲ್ಲ ಏನಿಲ್ಲ, ಅಷ್ಟೊಂದು ಸ್ಯಾಲ್ರಿ ಇಲ್ಲ ಅಂತ ಅದು ಒಂದು ವಿಚಾರನೂ ಬರ್ತೈತಿ. ಆದ್ರೆ ಮತ್ತೇನೋ ಒಂದು ಧೈರ್ಯ, ಬಂಡ ಧೈರ್ಯ ಅಂತಾರಲ್ಲ ಹಂಗೆ. ಇಲ್ಲ ಹಂಗೆ ಅನ್ಕೊಂತ ಕುಂತ್ರೆ ಏನು ತೊಗೊಳಕ್ಕೆ ಮಾಡೋಕೆ ಆಗಂಗಿಲ್ಲ. ಏನೋ ಒಂದು ದೇವ್ರ ದಾರಿ ತೋರಿಸಿ ತೋರಿಸ್ತಾನೆ, ಕಷ್ಟ ಮಾಡೋಣಂತ, ಕಷ್ಟ ಬೀಳೋಣಂತ, ಇನ್ನೂ ಒಂದು ಹೆಚ್ಚಿನ ಒಂದು ಏನಾದರೂ ಎಫರ್ಟ್ ಹಾಕೋಣಂತ, ಚಾನಲ್ ಮೇಲೆನ ದುಡಿಯೋಣಂತ, ರೆಸಿಪಿ ಹಾಕ್ಕೋತ ಹೋದ್ರೆ ನನಗೂ ಕೂಡ ವ್ಯೂಸ್ ಬಂದೇ ಬರ್ತಾವೆ, ನನ್ನ ಸ್ನೇಹಿತರು ನೋಡೇ ನೋಡ್ತಾರೆ. ಅದರಿಂದ ದುಡುಕಿ ಹೆಚ್ಚಾತಂದ್ರೆ ನಾನು ಏನಾದರೂ ಆರಾಮಾಗಿ ನನ್ನ ಲೋನ್ಸ್ ಎಲ್ಲ ನಾನು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು ಅನ್ನೋದು ಒಂದು ಧೈರ್ಯ ಮೇಲೆ ನಾನು ಕೂಡ ಪರ್ಚೇಸ್ ಮಾಡೇ ಬಿಟ್ಟೆ ಸ್ನೇಹಿತರೆ. ನಿಮಗೆ ನಾಳೆ ಬ್ಲಾಗ್ ಒಳಗೆ ನೋಡೋಕೆ ಸಿಕ್ಕ ಸಿಗ್ತೈತಿ, ಹೆಂಗೈತಿ, ಯಾವುದು, ಎಷ್ಟು, ಏನು, ಎತ್ತ ಅಂಥೇಳಿ. ಸೊ ನಾಳೆ ಬ್ಲಾಗ್ನು ವೇಟ್ ಮಾಡಿರಿ. ಮೊನ್ನೆನ ಅಂದಿದ್ರಿ ನೀವು ತೊಗೊಂಡ್ರಿ ಅಂತ ಅಂದ್ಕೊಂಡಿದ್ವಿ, ಭಾಳ ಖುಷಿ ಆಯಿತು ಅಂಥೇಳಿ. ಮತ್ತು ಆದಷ್ಟು ಬೇಗ ತಗೋರಿ ನೀವು ಕೂಡ ಅಂಥೇಳಿ. ಯಾಕಂದ್ರೆ ಮೊನ್ನೆ ನಾನು ತೊಗೊಂಡಿನ ಫ್ರಿಜ್ ಅಂತ ಅಷ್ಟೊಂದು ಕು ನನಗಿಂತ ಹೆಚ್ಚಾಗಿ ಖುಷಿ ಪಟ್ಟಿದ್ರಿ ಸ್ನೇಹಿತರೆಲ್ಲರೂ. ಬಟ್ ಫುಲ್ ವಿಡಿಯೋ ನೋಡಿದ ಮೇಲೆ ಮತ್ತೊಂದು ಸಲ ಕಮೆಂಟ್ ಕೂಡ ಹಾಕಿರಿ, ನಿಮ್ದು ಅಂದ್ಕೊಂಡ್ಬಿಟ್ಟಿದ್ವಿ ಫ್ರಿಜ್, ಆದಷ್ಟು ಬೇಗ ನೀವು ನೀವು ತೊಗೊಂಡ್ಬಿಡ್ರಿ ಅಂಥೇಳಿ. ಸೊ ನಿಮ್ಮೆಲ್ಲರ ಒಂದು ಏನಂತೀರಿ ವಿಶಸ್ ಮೇಲೆನ ಮತ್ತು ನಾನು ಒಂದು ಗಟ್ಟಿ ಧೈರ್ಯ ಮಾಡೇನ. ನನಗೆ ಅವಶ್ಯನ ಐತಲ್ರಿ, ಭಾಳ ಅಂದ್ರೆ ಭಾಳ ನೀಡಿತ್ತು, ಅದಕ್ಕೆ ತೊಗೊಂಡೆ ಬಿಟ್ಟೆ. ನಾಳೆ ಬ್ಲಾಗ್ ಒಳಗೆ ಮತ್ತೆ ಸಿಗೋಣಂತ ಸ್ನೇಹಿತರೆ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದಗಳು.